ರಾಜ್ಯ ಒಕ್ಕಲಿಗರ ಸಂಘದಿಂದ ಕೊಡಗಿನಲ್ಲಿ ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಸೋಮವಾರಪೇಟೆ ಮತ್ತು ಕುಶಾಲನಗರದಲ್ಲಿ ವಿದ್ಯಾರ್ಥಿ ವಸತಿ ನಿಲಯ ಸ್ಥಾಪನೆ, ಸೋಮವಾರಪೇಟೆಯಲ್ಲಿ ಹೃದಯ ಸಂಬಂಧಿ ರೋಗಗಳ ತಪಾಸಣಾ ಘಟಕ ಸ್ಥಾಪನೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಒಕ್ಕಲಿಗ ಸಂಘದ ಜಿಲ್ಲಾ ನಿರ್ದೇಶಕ ಹರಪಳ್ಳಿ ರವೀಂದ್ರ ತಿಳಿಸಿದರು. ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಥಮ ಹಂತದಲ್ಲಿ ಸೋಮವಾರಪೇಟೆ ಪಟ್ಟಣದಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯ ಸ್ಥಾಪನೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ತಪಾಸಣಾ ಘಟಕ ನಿರ್ಮಾಣ ಮಾಡಲಾಗುವುದು. ಇದಕ್ಕೆ ಈಗಾಗಲೇ ಸಂಘದಿಂದ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದರು. ಸೋಮವಾರಪೇಟೆಯ ಬಸವೇಶ್ವರ ರಸ್ತೆಯಲ್ಲಿ ಈಗಾಗಲೇ ಜಾಗ ಖರೀದಿಸಲಾಗಿದ್ದು, ಮುಂದಿನ ತಿಂಗಳು ಕಟ್ಟಡ ಕಾರ್ಯ ಆರಂಭವಾಗಲಿದೆ. ಇಲ್ಲಿ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯ ಹಾಗೂ ಹೃದಯ ಸಂಬಂಧಿತ ತಪಾಸಣಾ ಘಟಕ ಸ್ಥಾಪಿಸಲಾಗುವುದು. ಎಕೋ, ಇಸಿಜಿ, ಟ್ರೆಡ್ಮಿಲ್ ಸೇರಿದಂತೆ ಇನ್ನಿತರ ಸೌಕರ್ಯ ಕಲ್ಪಿಸಲಾಗುವುದು ಎಂದು ರವೀಂದ್ರ ಮಾಹಿತಿ ನೀಡಿದರು.
ಕೊಡ್ತಾ ಇದ್ದಾರೆ ಅಥವಾ ನೀವು ಒಬ್ಬರೇ ಹೋರಾಟ ನಡೆಸ್ತಿದ್ದೀರಾ ಇಲ್ಲಿ?
ಹಳೆ ನಾಯಕ ಯಾರು ಸಹಕಾರ ಕೊಡಗಿನ ಡೈರೆಕ್ಟರ್ ಅಂತಂದ್ರು ಕೊಡಗಿಗೆ ಹೆಸರು ಬರುವಾಗಿದೆ. ಹಾಗೆ ಇದನ್ನ ನಿಮ್ಗೆಲ್ಲ ಎಲ್ಲ ಕೊಡಗರಿಗೆ, ನಿಮ್ಮ ಕೊಡವನ ಕೊಡಗಿನ ಕುಲ ಬಾಂಧವರಿಗೆ ವಿಷಯ ತಿಳಿಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಕರೆದಿದ್ದಾಯ್ತು. ಇವತ್ತು ಲಾಸ್ಟ್ ಕಾರ್ಯಕಾರಿ ಸಮಿತಿಯಲ್ಲಿ ಇದಾಗಿದೆ, ಏನು ಸ್ಯಾಂಕ್ಷನ್ ಆಗಿದೆ. ಇದು ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷ ನಮ್ಮ ಇದಕ್ಕೆ ಸೋಮವಾರಪೇಟೆಗೆ ಉಚಿತ ಉಚಿತ ವಿದ್ಯಾರ್ಥಿ ನಿಲಯ. ಇಲ್ಲಿ ನೋಡಿ, ಒಂಬತ್ತು ಲಕ್ಷ ಒಂಬತ್ತು ಲಕ್ಷದ ತೊಂಬ ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಇಲ್ಲಿಗೆ ಸ್ಯಾಂಕ್ಷನ್ ಆಗಿದೆ. ಕುಶಾಲನಗರಕ್ಕೂ ಇದಾಗುತ್ತೆ. ಈಗ ನಾಲ್ಕನೇ ತಾರೀಕು ಮೀಟಿಂಗ್ ಆದ ತಕ್ಷಣ ಇನ್ನೆರಡು ತಿಂಗಳೊಳಗೆ ಕುಶಾಲನಗರದಲ್ಲಿ ನಿವೇಶನವನ್ನು ಖರೀದಿ ಮಾಡ್ತಾರೆ. ಇದು ನನ್ನ ಮೈನ್ ಸಬ್ಜೆಕ್ಟ್ ಆಗಿತ್ತು ಇವತ್ತು. ಇದನ್ನ ವಿಷಯನ ಎಲ್ಲ ನಿಮ್ಮ ಮಾಧ್ಯಮ ಸ್ನೇಹಿತರ ಥ್ರೂ ಅಲ್ಲಿ ಎಲ್ಲ ಕಡೆಗೆ ಒಂದು ವಿಷಯ ಗೊತ್ತಾಗಬೇಕು ಅಂತ ಇವತ್ತಿನ ಪ್ರೆಸ್ ಮೀಟಿನ ಉದ್ದೇಶ ಆಗಿದೆ. ಬೇರೆ ವರ್ಡ್ಸ್ಗಳಲ್ಲಿ ನಾನು ಹೇಳೋದಿಲ್ಲ. ಕೆಲವರೊಬ್ಬರು ಸನ್ಮಾನ್ಯ ನಮ್ಮ ರಾಜಕೀಯ ಭೀಷ್ಮ ಅನ್ನೋ ಅನ್ನ ಹೆಸರು ಇರುವಂಥ ದೇವೇಗೌಡರು ಇಂಟರ್ವ್ಯೂನ್ ಆಗದಿದ್ರೆ ಇನ್ನೂ ಒಬ್ಬ ಜೈಲಿಂದ ವಾಪಸ್ ಬರ್ತಿರ್ಲಿಲ್ಲ. ಇನ್ನೊಬ್ಬ ಯಾವಾಗ ಸತತವಾಗಿ ತುಂಬ ವರ್ಷಗಳಿಂದ ಇದ್ದರು, ಅವ್ರು ಯಾರು ನಿಯತ್ತಾಗಿರಲಿಲ್ಲ. ಕೊಡಗಿಗೆ ಸಂಬಂಧಪಟ್ಟಂತ, ಅಂದರೆ ಕೊಡಗು ಅಂತ ಹೇಳಿದ್ರೆ ಒಬ್ಬ ಸಿಪಾಯಿಗಳಿರುವಂಥ ನಾಡು ಅಂತ, ಅಷ್ಟು ಒಳ್ಳೆ ಪ್ರದೇಶ ಅಂತ ಆ ಥರ ನಡ್ಕೊಂಡಿರಲಿಲ್ಲ. ಹೆಸರೆಲ್ಲ ಕೆಟ್ಟು ಹಾಳಾಗಿ ಹೋಗಿತ್ತು ಆ ಕೊಡಗಿನವರ ಅಂತ. ಇವತ್ತು ನೀವು ಬಂದರೆ ನನ್ನ ವಿರೋಧಿಗಳನ್ನ ಕೇಳಿದ್ರೆ, ಅಂದರೆ ಎರಡು ಒಂದು ಪಾರ್ಟಿ ಇದೆ ಅಂದರೆ ಎರಡು ವಿರೋಧಿ ಗುಂಪು ಇದ್ದೇ ಇರ್ತದೆ. ನೀವು ನಮ್ಮ ವಿರೋಧಿಗಳನ್ನೇ ಕೇಳ್ಬೋದು ಕೊಡಗಿನ ಹೆಸರು ಹೇಗಿದೆ ಅಂತ. ಕೊಡಗಿನ ಡೈರೆಕ್ಟರ್ ಅಂತ ಹೇಳಿದ್ರೆ ಮೂವತ್ತೈದು ಜನರು ಎದ್ದು ಸಲ್ಯೂಟ್ ಹೊಡಿಬೇಕು, ಆ ಥರ ಇದೆ. ಇದುವರೆಗೆ ಒಂದು ಯಾವುದೇ ತರಹದ ಅಲಿಗೇಷನ್ ಇಲ್ಲ. ಅಲಿಗೇಷನ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಬಟ್ ನಾನು ಅದನ್ನು ಬಿಡಿಸಿ ಹೇಳೋದಿಲ್ಲ. ಹಾಗಾಗಿ ಭಾಳ ಇವಾಗ ಕೆಂಪೇಗೌಡ ಜಯಂತಿ ಎಲ್ಲ ಆಚರಿಸಿದ್ವಿ. ಏನೇನು ಸೌಲಭ್ಯಗಳು ನನ್ನಿಂದ ಆಗುತ್ತೆ, ಸುಮಾರು ವರ್ಷಕ್ಕೆ ಹತ್ತು ಹದಿನೈದು ಮೈಸೂರಲ್ಲಿ ಹಾಸ್ಟೆಲ್ ಸೀಟ್ಗಳು, ಆಮೇಲೆ ಬ್ಯಾಂಗ್ಳೂರಲ್ಲಿ ಎಲ್ಲ ಹತ್ತತ್ತು ಸೀಟ್ಗಳು, ಮತ್ತು ಎಲ್ಲ ನನ್ನ ಕೋಟದಲ್ಲಿ ಬರುವ ಸೀಟ್ಗಳೆಲ್ಲರನ್ನೂ ನಾನು ಇವ್ರಿಗೆ ಕೊಟ್ಟಿದ್ದೀನಿ, ನಮ್ಮ ಕೊಡಗಿನ ಅಭ್ಯರ್ಥಿಗಳಿಗೆ, ಕ್ಯಾಂಡಿಡೇಟ್ಗಳಿಗೆ. ಇವಾಗ ಏನಾಗಿದೆ, ನಿಮ್ಮ ಕರೆದಿದ್ದು ಯಾಕೆ ಅಂತ ಹೇಳಿದ್ರೆ, ನಾನು ಈ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕೊಡಗನ್ನ ಪ್ರತಿನಿಧಿಸುತ್ತಿದ್ದಂಥ ಡೈರೆಕ್ಟರ್ಸ್ಗಳು ಮಾಡದಿದ್ದಂಥ ಕೆಲಸಗಳು ಈಗ ನಮ್ಮ ಮೂವತ್ತು ತಿಂಗಳಲ್ಲಾಗಿದೆ. ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಕಾರಿ.